ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi trends and talks. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ನಾವೇನಾದರೂ ಸ್ಟಿಚ್ ಮಾಡಿಕೊಂಡು ಉಳಿದೋಗಿರುವಂತಹ blouse piece ಇರ್ಬೋದು, ಹಾಗೆಯೇ ಕೆಲವೊಂದು ಗಿಫ್ಟ್ಗೆಲ್ಲ ಕೊಟ್ಟಿರ್ತಾರೆ, ಅಂದರೆ ಕುಂಕುಮಕ್ಕೆಲ್ಲ ಹೋದಾಗ ಅಂಥ blouse ಪೀಸಸ್ಸು ನೋಡೋಕ್ಕೆ ಚೆನ್ನಾಗಿರುತ್ತೆ, ಬಟ್ ಸ್ಟಿಚ್ ಮಾಡ್ಕೊಳ್ಲಿಕ್ಕೆ ಫ್ಯಾಬ್ರಿಕ್ ಆದರೆ ಸಾಕಾಗೋದಿಲ್ಲ ಅಲ್ವಾ? ಅಂಥ ಫ್ಯಾಬ್ರಿಕ್ನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ತ್ರೀ ವಾಲೆಟಲ್ಲಿರುವಂಥ ಒಂದು purseನ ಸ್ಟಿಚ್ ಮಾಡ್ಕೋಬೋದು. ಕೇವಲ ಒಂದು ಹತ್ತು ನಿಮಿಷ ಈಸಿಯಾಗಿ ಸ್ಪೆಂಡ್ ಮಾಡಿದ್ರೆ ಸಾಕು, ಈ ಒಂದು ಬ್ಯೂಟಿಫುಲ್ ಆಗಿರುವಂಥ purseನ್ನು ರೆಡಿ ಮಾಡ್ಕೋಬೋದು. ಫೋನ್ ಇಟ್ಕೊಳ್ಲಿಕ್ಕೆ, ಹಣ ಇಟ್ಕೊಳ್ಲಿಕ್ಕೆ, ಹಾಗೆಯೇ ಕಾಯಿನ್ಸ್ ಏನಾದರೂ ಹಾಕ್ಕೊಳ್ಲಿಕ್ಕೆ ಕೂಡ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಒಳ್ಳೆ ಕಾಟನ್ ಫ್ಯಾಬ್ರಿಕ್ನ ಯೂಸ್ ಮಾಡೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ, ತುಂಬ ದಿನ ಲೈಫ್ ಕೂಡ ಬರುತ್ತೆ. ಯಾವ ಥರ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನೊಂದು ಸ್ವಲ್ಪ ಫ್ಯಾಬ್ರಿಕ್ಕು, ಲೈನಿಂಗ್ ಕ್ಲಾತು, ಹಾಗೆಯೇ ಈ ಒಂದು ಕ್ಯಾರಿ ಬ್ಯಾಗ್, ಈ ಒಂದು ಮೂರಿದ್ರೆ ಸಾಕು, ಈಸಿಯಾಗಿ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೋದು. ನಾನಿಲ್ಲಿ ಮೊದಲು ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, ನೀಟಾಗಿ ಕಾಣುತ್ತೆ ಅಂತ ನೋಡಿ. ಮೊದಲು ಇಪ್ಪತ್ನಾಲ್ಕು ಇಂಚು ಉದ್ದ ಇರೋ ಥರ ಒಂದು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಗಲ ಬಂದುಬಿಟ್ಟು ಹನ್ನೆರಡು ಇಂಚು ಇರೋ ಥರ ಮಾರ್ಕಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಒಂದು ಹನ್ನೆರಡು ಇಂಟು ಇಪ್ಪತ್ನಾಲ್ಕು ಇಂಚು ಏನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಆ ಒಂದು ಫ್ಯಾಬ್ರಿಕ್ಕನ್ನು ಮಾರ್ಕ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಇದ್ರ ಮೇಲೆ ನಾನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಈ ಒಂದು ಮಾರ್ಕ್ ಮಾಡ್ಕೊಂಡಿರೋದನ್ನು ಇಲ್ಲಿ ಮಧ್ಯದಲ್ಲಿ ಅಂದರೆ ಟ್ವೆಂಟಿ ಫೋರ್ ಇಂಚಸ್ ಉದ್ದ ಇದೆ ಅಲ್ವಾ, ಅದನ್ನು ತ್ರೀ ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೋಬೇಕು. ಅಂದರೆ ಈಚ್ ಪಾರ್ಟ್ಗೆ ಏಯ್ಟ್ ಏಯ್ಟ್ ಇಂಚಸ್ ಬರೋ ಥರ ನಾವು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಎಂಟೆಂಟು ಇಂಚಿಗೆ ಒಂದೊಂದು ಮಾರ್ಕಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವೇನು ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದನ್ನು ಉದ್ದುದ್ದವಾಗಿ ಮಾರ್ಕ್ ಮಾಡ್ಕೋಬೇಕು. ಇಪ್ಪತ್ನಾಲ್ಕು ಇಂಚು ಬಟ್ಟೆ ತಗೊಂಡಿರೋದ್ರಲ್ಲಿ ತ್ರೀ ಪೋರ್ಷನ್ಸನ್ನಾಗಿ ಅದನ್ನು ಡಿವೈಡ್ ಮಾಡಿಕೊಂಡು ಅದನ್ನು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇವಾಗ ಏನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದನ್ನು ಹಗಲ ಹಗಲವಾಗಿ ನಾವು ಮೂರುವರೆ ಇಂಚು ಒಂದು, ನಾಲ್ಕು ಇಂಚು ಒಂದು, ನಾಲ್ಕೂವರೆ ಇಂಚು ಒಂದು ಪ್ಯಾಲೆಟ್ ಬರೋ ಥರ ನಾವು ಮಾರ್ಕ್ ಮಾಡ್ಕೋಬೇಕು. ಈಗ ನಾನು ಮೂರುವರೆ ಇಂಚಿಗೆ ಒಂದು ಮಾರ್ಕಿಂಗನ್ನು ಮಾಡಿಕೊಂಡು ಅದನ್ನು ಈ ರೀತಿಯಾಗಿ ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಂದು ನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಅಲ್ಲಿ ಕೂಡ ಈ ರೀತಿಯಾಗಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈ ಎರಡೂ ಕೂಡ ನಾಲ್ಕೂವರೆ ಇಂಚಿದೆ. ಒಂದು ಕಡೆದನ್ನು ನಾವು ಒಂದು ಅರ್ಧ ಇಂಚು ಕಟ್ ಮಾಡ್ಕೋಬೇಕು, ಅದು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಈ ಒಂದು ಫ್ಯಾಬ್ರಿಕ್ ಎಂಡ್ಸಲ್ಲಿ ಏನಿದೆಯೋ ಇದು ಈ ಫೋರ್ ಪೀಸಸನ್ನು ನಾಲ್ಕು ಕಾರ್ನರ್ಸಲ್ಲಿ ಬಂದಿರುವಂಥ ಈ ಒಂದು ಪೀಸಸ್ನ ಕಟ್ ಮಾಡ್ಕೊಂಡ್ಬಿಡಬೇಕು. ತುಂಬಾ ಸಿಂ ಸಿಂಪಲ್ಲಾಗಿ ಆಗಿಬಿಡುತ್ತೆ. ಇನ್ ಕೇಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಮತ್ತೊಂದು ಸರಿ ನೋಡಿ, ಈಸಿಯಾಗಿ ಅರ್ಥ ಆಗತ್ತೆ. ಈಗ ನಾವೇನು ಕ್ರಾಸ್ ಮಾರ್ಕ್ ಮಾಡ್ಕೊಂಡಿದ್ದೀವೋ ಈ ಒಂದು ಫ್ಯಾಬ್ರಿಕನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ.
ಈಗ ನಾವು ಮೂರುವರೆ ಇಂಚು ನಾಲ್ಕು ಇಂಚು ಉದ್ದ ಮಾರ್ಕ್ ಮಾಡ್ಕೊಂಡಿದ್ದು, ನಾವೇನಪ್ಪ ನಮಗೆ ಬೇಕಾಗಿರೋದೇನು three and half four four and half inch ಇರಬೇಕಲ್ವ. ಅದನ್ನು ಮಾರ್ಕ್ ಮಾಡ್ಕೊಳಕ್ಕಿಂತ ಮೊದಲು ಮೇಲ್ಗಡೆ ಪಾರ್ಟಿಗೆ ಏನು ಬರುತ್ತೋ ಅದನ್ನು ಈ ರೀತಿಯಾಗಿ ಒಂದು ಸ್ವಲ್ಪ ಕರ್ವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಸೈಡು ಈ ಒಂದು ಫ್ಯಾಬ್ರಿಕನ್ನು ನಾನು ಒಂದು ಅರ್ಧ ಇಂಚು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಡಬಲ್ ಫೋಲ್ಡಿಂಗಲ್ಲಿ ಎರಡು ಫೋಲ್ಡ್ ಮಾಡಿದೆ ಅಲ್ವಾ, ಅದರಲ್ಲಿ ಒಂದು ಫೋಲ್ಡಿಂಗ್ನ ನಾನು ಒಂದು ಅರ್ಧ ಇಂಚು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಎನಿ ಸೈಡ್ ಯಾವ ಸೈಡ್ ಆದರೂ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ನಾನು ಈ ಒಂದು ರೈಟ್ ಸೈಡಲ್ಲಿ ಒಂದು ಅರ್ಧ ಇಂಚನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ವಾಲೆಟ್ಸ್ ಏನಪ್ಪ ಅಂತಂದರೆ ಮೂರುವರೆ ಇಂಚು ಒಂದು, ನಾಲ್ಕು ಇಂಚು, ನಾಲ್ಕು ಒಂದುವರೆ ಇಂಚು ಒಂದು ಬಂದಾಗ ಡಿಫ್ರೆಂಟ್ ಡಿಫ್ರೆಂಟ್ ಲೆನ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಆಲ್ಮೋಸ್ಟ್ purce ಕಟ್ಟಿಂಗ್ ಆದರೆ ಮುಗೀತು. ಈಗ ನಾವೇನಪ್ಪ ಈ ಒಂದು ಮೇಯ್ನ್ ಫ್ಯಾಬ್ರಿಕ್ ಹಾಗೆಯೇ ಈ ಒಂದು ಕ್ಯಾರಿ ಬ್ಯಾಗನ್ನು ತೊಗೊಂಡಿದ್ದೀವಲ್ವ, ಅದನ್ನು ಕೂಡ ಒಂದರ ಮೇಲೆ ಒಂದನ್ನು ಇರಿಸ್ಕೊಂಡು ನೀಟಾಗಿ ನಾವು ಮೊದಲು ಪರ್ಸ್ಗೆ ಅಂತ ಈ ಒಂದು ಲೈನಿಂಗ್ ಫ್ಯಾಬ್ರಿಕ್ ಏನು ಕಟ್ ಮಾಡ್ಕೊಂಡಿದ್ದೀವೋ ಅದನ್ನು ಬೇಸ್ ಮಾಡಿಕೊಂಡು ನಾವು ಸುತ್ತಲೂ ಕೂಡ ಕರೆಕ್ಟಾಗಿ ನಾವು ಕಟ್ ಮಾಡ್ಕೋಬೇಕು. ಇನ್ ಕೇಸ್ ನಿಮ್ಮ ಹತ್ರ ಈ ಒಂದು ಬಕರಮ್ ಶೀಟ್ ತಿಕ್ಕಾಗಿರುತ್ತೆ ಅಲ್ವ, ಅದಿದ್ದರೆ ಕೂಡ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಈಗ ಮಾರ್ಕ್ ಮಾಡ್ಕೊಂಡಿರುವಂತಹ ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿರುವಂತಹ ಫ್ಯಾಬ್ರಿಕ್ನ ಬೇಸ್ ಮಾಡಿಕೊಂಡು ಉಳಿದಿರುವಂತಹ ಫ್ಯಾಬ್ರಿಕ್ನ ಟ್ರಿಮ್ ಮಾಡಿಕೊಂಡು ನಾವು ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಆಗಿಬಿಡುತ್ತೆ. ಹಾರ್ಡಾಗಿ ಒಂದು ಐದು ನಿಮಿಷ ನಮಗೆ ಈ ಒಂದು ಕಟ್ಟಿಂಗು ಮತ್ತು ಮಾರ್ಕಿಂಗ್ ಗೊತ್ತಾಯಿತು ಅಂದರೆ ಕರೆಕ್ಟಾಗಿ ಹತ್ತು ನಿಮಿಷದಲ್ಲಿ purse ನ ರೆಡಿ ಮಾಡಿ ಹೊಲಿದು ಕಂಪ್ಲೀಟ್ ಮಾಡ್ಬೋದು, ಅಷ್ಟು ಈಸಿಯಾಗಿ ಆಗಿಬಿಡುತ್ತೆ. ಈಗ ನಾವು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಕೆಳಗಡೆ ಕ್ಯಾರಿ ಬ್ಯಾಗ್, ಅದ್ರ ಮೇಲೆ ಮೇಯ್ನ್ ಫ್ಯಾಬ್ರಿಕ್, ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡು ಸುತ್ತಲೂ ಕೂಡ ಈ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಒಂದು ಎಡ್ಜಲ್ಲಿ ಮಾತ್ರ ಓಪನ್ ಬಿಟ್ಕೋಬೇಕು, ಅದನ್ನು ರಿವರ್ಸ್ ಮಾಡ್ಕೊಳ್ಲಿಕ್ಕೆ. ಈಗ ಸ್ಟಿಚ್ ಮಾಡ್ಕೊಂಡಿದ್ದು ಹಾಗಿದೆ. ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ನೀಟಾಗಿ ಕಟ್ ಮಾಡಿಕೊಂಡು ಕಾರ್ನರ್ಸ್ನ ನೀಟಾಗಿ ಒಂದು ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರೆ ನಾವು ರೊಟೇಟ್ ಮಾಡಿದಾಗ ಶೇಪ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಲ್ಲ ಸೈಡು ಕೂಡ ನಾನು ಇದೇ ರೀತಿಯಾಗಿ ಈ ಒಂದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆಯೋ ಈ ಒಂದು ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಮತ್ತೊಂದು ಸರಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಸ್ಟಿಚ್ ಬಿದ್ದಿಲ್ಲ ಅಂತಂದರೆ ಮತ್ತೊಂದು ಸರಿ ಸ್ಟಿಚ್ಚನ್ನ ರಿಪೀಟ್ ಮಾಡಿಕೊಂಡು ಈ ಒಂದು ಕಾರ್ನರ್ಸ್ನ ಟ್ರಿಮ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ purse. ಈಗ ಇದನ್ನು ನೋಡಿ, ಈ ಕಡೆ ನಾನು ಓಪನ್ ಬಿಟ್ಕೊಂಡಿದ್ದೀನಲ್ವ, ಈ ಒಂದು ಎಂಡಿಂದ ನಾನು ಇದನ್ನು ಹೊರಗಡೆ ತಂದು ರಿವರ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀಟಾಗಿ ರಿವರ್ಸ್ ಮಾಡಿಕೊಂಡು ಈ ಕಾರ್ನರ್ಸ್ನ ಯಾವುದಾದ್ರೂ ಒಂದು ಶಾರ್ಪ್ ಆಗಿರುವಂಥ ಒಂದು ಆಬ್ಜೆಕ್ಟ್, ಇವನ್ ಪೆನ್ ಇರ್ಬೋದು, ಸ್ಕೇಲ್ ಇರ್ಬೋದು, ಲೂಪ್ ಟರ್ನರ್ ಇರ್ಬೋದು, ಈ ಥರ ಯಾವುದಾದ್ರು ಸ್ವಲ್ಪ ಶಾರ್ಪ್ ಆಗಿರುವಂಥ ಒಂದು ವಸ್ತುವನ್ನು ತಗೊಂಡು ಈ ಕಾರ್ನರ್ಸ್ನೆಲ್ಲ ಹೊರಗಡೆ ತಗೊಂಡು ನೀಟಾಗಿ ಒಂದು ಟಾಪ್ ಸ್ಟಿಚ್ನ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಈ ರೀತಿಯಾಗಿ ಕಾಣ್ತಾ ಇದೆ. ಈ ಒಂದು purse ನ ಈಗ ಯಾವ ಥರ ಫೋಲ್ಡ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಒಂದು ಏನು ನಾವು ನಾಲ್ಕು ಇಂಚ್ ವರೆ ತಗೊಂಡಿದ್ದೀವೋ ಅದನ್ನು ಮೊದಲು, ನಂತರ ಮೂರುವರೆ ಇಂ ನಾಲ್ಕು ಇಂಚುದು, ಹಾಗೆಯೇ ಈಗ ತ್ರೀ ಇಂಚಸ್ ನಾವೇನು ಕಟ್ ಮಾಡ್ಕೊಂಡಿದ್ದೀವೋ ಇದನ್ನು ಇಟ್ಕೊಂಡ್ರೆ ನೋಡಿ ಈ ರೀತಿಯಾಗಿ ತ್ರೀ ವಾಲೆಟ್ಸ್ ಆದರೆ ಬರುತ್ತೆ. ಇದನ್ನು ನಾವು ರಿವರ್ಸಲ್ಲಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಡು ಹೊರಗಡೆ ತೆಗೆದ್ರೆ ಸ್ಟಿಚಸ್ ಅನ್ನೋದು ಒಳಗಡೆ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ರಿವರ್ಸಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳುವಾಗ. ನೋಡ್ತಾ ಇದ್ದೀರಲ್ವ, ಆಲ್ಮೋಸ್ಟ್ ಆಗಿ ನಮ್ಮ ಪರ್ಸ್ ಆದರೆ ರೆಡಿ ಆಯಿತು. ಈಗ ನಾನು ಹೊರಗಡೆ ಸಾರಿ ಒಳಗಡೆಯಿಂದ ನಾನೊಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ರಿವರ್ಸಲ್ಲಿ ಇಟ್ಕೊಂಡು ಈಗ ರೊಟೇಟ್ ಮಾಡಿದ್ದೀನಿ. ಪರ್ಸ್ ಆದರೆ ರೆಡಿ ಆಗಿದೆ. ಈಗ ನಮ್ಮ ಹತ್ರ ಬಟನ್ಸ್ ಇರ್ಬೋದು, ಪ್ರೆಸ್ಸಿಂಗ್ ಬಟನ್ಸು, ಇಲ್ಲಾಂತಂದರೆ ಈ ರೀತಿ ಸ್ಟಿಕ್ಸ್ ಇದ್ದರೆ ಕೂಡ ನಾನು ಅಂಟಿಸ್ಕೊಂಡು ನಾವು ಅದ್ರ ಮೇಲೆ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಬ್ಯೂಟಿಫುಲ್ ಆಗಿರುವಂತಹ ಪರ್ಸ್ ಆದರೆ ರೆಡಿ ಆಗಿಬಿಡುತ್ತೆ. ತುಂಬಾ ಕಂಫರ್ಟಬಲ್ ಆಗಿರು ಆಗಿರುತ್ತೆ. ಸುಮ್ಮನೆ ಹೊರಗಡೆ ಹೋಗುವಾಗ ಫೋನು ಕೈಯಲ್ಲಿಟ್ಕೊಂಡು ಅದೆಲ್ಲ ಮಾಡೋದ್ರ ಬದಲು ಹಣ, ಫೋನು, ಇನ್ನೇನೋ ಬೇರೆ ಏನಾದರೂ ವಸ್ತುಗಳಿದ್ರೆ ಕೂಡ ಅದರಲ್ಲಿ ಹಾಕೋಬೋದು, ಈಸಿಯಾಗಿ ಕೂಡ ಕ್ಯಾರಿ ಮಾಡ್ಕೋಬೋದು. ಅದರ ಜೊತೆಗೇ ನಮ್ಮ ಹತ್ರ ಬೇಡದೇ ಇರುವಂಥ ಒಂದು blouse ಪೀಸ್ನ ಕೂಡ ಯೂಸ್ ಮಾಡ್ಕೊಂಡಂಗಾಗತ್ತೆ. ಖಂಡಿತ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ನೀವು ಕೂಡ ಟ್ರೈ ಮಾಡಿ ಈ ಒಂದು ರೀತಿಯ ಪರ್ಸ್ಗಳನ್ನು ರೆಡಿ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಆಲ್ ಅಂತ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿದಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ಸಿಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನಿಮಗೆ ಒಂದು ಪರ್ಸ್ ಯಾವ ಥರ ಬಂತು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Here is a final result. Thank you so much for watching.